Hello everyone, welcome back to my YouTube channel. ಇವತ್ತು ಶಿವರಾತ್ರಿ ಹಬ್ಬದ ಲಾಗ್ನ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ನಾವು ಮನೇಲಿ ಉಪವಾಸ ಇರೋದ್ರಿಂದ ಟೆಂಪಲ್ಗೆ ಅಂತ ಹೋಗ್ತಾ ಇದ್ದೀವಿ. ಟೆಂಪಲ್ದು ಸ್ವಲ್ಪ ಡೀಟೇಲ್ಸ್ನ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನಾವು ರೆಗ್ಯುಲರ್ ಆಗಿ ಎವ್ರಿ ಇಯರ್ ನಾವು ಅದೇ ಟೆಂಪಲ್ಗೆ ಹೋಗೋದು. ನೆಕ್ಸ್ಟ್ ನಾನು ಇವಾಗ ಯಾವ ಟೆಂಪಲ್ಗೆ ಹೋಗ್ತೀನಿ ಅಂತ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತೆ ಕಮೆಂಟ್ನ ಮಾಡಿ. ಚಿನ್ನು, ಎಲ್ಲಿ ಹೋಗ್ತಾ ಇದೀವಿ ನಾವು? ಆ ಜೈ ಜೈ ಹೋಗ್ತಾ ಇದೀವಾ? ಮಮ್ಮಿ ಜರ್ಗಮ್.
ಎಲ್ಲಿ ಇದ್ ಸರಿ.
ಏ ಹೋಗು ನಿಮ್ಮ ಅಪ್ಪನ ಹತ್ರ ಚಿನ್ನಿ, ನೀನು ಹೋಗಲ್ವಾ?
ಅಮ್ಮಗೆ ಅಮ್ಮ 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 ಚಿನ್ನಿ, ನಿಂಗೆ ಯಾರು ಇಷ್ಟ?
ಹ? ಚಿನ್ನು ಫ್ರಂಟಿಗೆ ಹೋಗು ಮಗ್ನೆ. ಅಲ್ಲ ಹೌದಾ? ಯಾರಿಷ್ಟ ನಿಂಗೆ? ಓಹೋ, ಯಾರ್ದು? ನಮ್ದು. ಓ ನಮ್ದು. ಓ ನಮ್ದು. ಓ ಯಾಕೆ ಬಂದ್ಬಿಡು, ನಮ್ದು. ಹಾ ಅಲ್ಲ, ಚುಕ್ಕಿ ಅಕ್ಕಂದು.
ಏ ಚಿನ್ನಿ, ನಾವ್ ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ? ಜೈ ಜೈ. ಯಾರ್ಯಾರು ಹೋಗ್ತಾ ಇದೀವಿ? ಆಮೇಲೆ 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 ಅಮ್ಮ
ಅಮ್ಮ ಇಲ್ಲ. ಅಯ್ಯೋ.
ಇವಾಗ ನಾವು ಟೆಂಪಲ್ ಹತ್ರ ರೀಚ್ ಆದ್ವಿ, ಬಟ್ ಸಿಕ್ಕಾಬಟ್ಟೆ ಟ್ರಾಫಿಕ್ ಇದೆ ನೋಡಿ. ಹಬ್ಬ ಅಲ್ವಾ, ಹಂಗಾಗಿ ತುಂಬಾ ರಶ್ ಇದೆ ಅನಿಸುತ್ತೆ. ಸೊ ಕಾರ್ ಪಾರ್ಕಿಂಗ್ ಅಲ್ಲಿಂದನೇ ಸ್ಟಾರ್ಟ್ ಆಗಿದೆ. ನಾವು ಬಂದಿರೋ ಟೆಂಪಲ್ ಬಂದು ಚನ್ನರಾಯಪಟ್ಟಣದಿಂದ ಆಲ್ಮೋಸ್ಟ್ ತರ್ಟೀನ್ ಕಿಲೋಮೀಟರ್ಸ್ ಇದೆ. ಉದಯಪುರ ಅಂತ ಇದೆ ಹಾಸನ್ ಹೈವೇನಲ್ಲಿ. ನಾವು ಚನ್ನರಾಯಪಟ್ಟಣದಿಂದ ಹಾಸನ್ಗೆ ಹೋಗುವಾಗ ಲೆಫ್ಟಿಗೆ ಸಿಗುತ್ತೆ. ಹಾಸನಿಂದ ಬಂದರೆ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಎಷ್ಟು ರಶ್ ಆಗಿದೆ ನೋಡಿ. ಇನ್ನು ಒಳಗಡೆ ಎಷ್ಟು ಕ್ಯೂ ಇದೆಯೋ ಗೊತ್ತಿಲ್ಲ. ನಾವಿಲ್ಲೇ ಕಾರ್ ಇಳ್ಕೊಂಡ್ವಿ, ಬಟ್ ತುಂಬ ಬಿಸಿಲಿದ್ದಿದ್ರಿಂದ ನಾವು ಸ್ಲಿಪ್ಪರ್ಸ್ ಎಲ್ಲ ಕಾರಲ್ಲೇ ಬೇರೆ ಬಿಟ್ಟಿದ್ವಿ. ನೆಲಕ್ಕೆ ಕಾಲು ಕೂಡ ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ತುಂಬ ಬಿಸಿಲು ಕೂಡ ಇತ್ತು. ತಮ್ಮ ಅಲ್ಲೇ ಟೆಂಪಲ್ ನಿಯರ್ ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಕಾರ್ ಪಾರ್ಕಿಂಗ್ ಇಲ್ಲ, ಅಲ್ಲಿ ತುಂಬ ಟ್ರಾಫಿಕ್ ಇತ್ತಲ್ವ, ಸೊ ಮುಂದೆ ಪಾರ್ಕ್ ಮಾಡ್ತೀನಿ ಅಂತ ಹೋಗಿದ್ದ. ಅಷ್ಟರಲ್ಲಿ ನಾವು ಕೂಡ ಕ್ಯೂಗೆ ಜಾಯಿನ್ ಆಗೋಣ ಅಂತ ಹೋದ್ವಿ. ಸಿಕ್ಕಾಬಟ್ಟೆ ಬಿಸಿಲಿದ್ದಿದ್ರಿಂದ ಅಮ್ಮನ್ನ ಮತ್ತು ಪಾಪುನ ನಾವು ಅಲ್ಲಿ ಒಂದು ಕಡೆ ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಮತ್ತು ಕೃತಿ ಕ್ಯೂಲಿ ನಿಂತ್ಕೊಂಡಿದ್ವಿ. ಅಪ್ಪ ಕೂಡ ಬಂದು ಜಾಯ್ನ್ ಆದರು. ಜೊತೆಗೆ ನನ್ನ ಮಗಳು ಕೂಡ ಅಮ್ಮನ ಜೊತೆನೇ ಹೋದ್ಲು, ಅಲ್ಲೇ ಜಾಯ್ನ್ ಆಗ್ತೀನಿ ಅಂತ ಅಂದ್ಬಿಟ್ಟು. ಬಟ್ ನಾನು ಅಪ್ಪ ಕೃತಿ ಎಲ್ಲ ಕ್ಯೂನಿಂದನೇ ಹೋದ್ವಿ. ಬಟ್ ಕ್ಯೂಲಿ ನೋಡಿ ಎಷ್ಟು ರಶ್ ಇದೆ ಅಂದರೆ ಸಿಕ್ಕಾಬಟ್ಟೆ, ಅದ್ರ ಜೊತೆಗೆ ಬಿಸಿಲು ಬೇರೆ ಇತ್ತು. ಕ್ಯೂ ಬೇರೆ ಮುಂದೆ ಪಾಸ್ ಆಗ್ತಿರ್ಲಿಲ್ಲ. ಜನಗಳು ಏನು ಮಾಡ್ತಿದ್ರು ಅಂದರೆ ಹೆಂಗೆ ಬರ್ತಾರೆ ಹಂಗೇನೆ ಮಧ್ಯ ಮಧ್ಯ ಜಾಯಿನ್ ಆಗಿ ಹೋಗ್ತಾಯಿದ್ರು. ಬಟ್ ನಾವು ಆಲ್ಮೋಸ್ಟ್ ಒನ್ ಅವರ್ ಕ್ಯೂಲಿ ನಿಂತ್ಕೊಂಡ್ವಿ. ಬಟ್ ಆ ಟೈಮಲ್ಲಿ ಮಾತ್ರ ರಶ್ ಇತ್ತು. ನಾವು ಫಸ್ಟ್ ಒಂದು ಸಲ ದರ್ಶನ ಮಾಡಿದಾಗ ಇಲ್ಲಿ ನೋಡಿ ನಮಗೆ ಫುಲ್ಲು ಅಲ್ಲಿ ದೇವ್ರು ನೋಡೋದಕ್ಕೂ ಅಷ್ಟು ರಶ್ ಇದ್ರೂ ದೇವ್ರು ನೋಡೋದಕ್ಕೂ ಆಗ್ತಿರ್ಲಿಲ್ಲ. ಕೊನೆಗೆ ನಾವು ಇಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಟೆಂಪಲ್ ಒಳಗಂತೂ ಫುಲ್ ರಶ್ ಇತ್ತು. ದೇವ್ರಿಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನಾವು ಫೈನಲಿ ಒಳಗಡೆ ದೇವಸ್ಥಾನದಲ್ಲಿ ದುರ್ಗಾ ಪರಮೇಶ್ವರಿ, ಗಣಪತಿ ಮತ್ತು ಕಾಶಿ ಚನ್ನಲಿಂಗೇಶ್ವರ ದರ್ಶನನ ಮಾಡಿದ್ವಿ. ಈ ಒಂದು ವಿಗ್ರಹ ಕೂಡ ಒಬ್ಬರು ತೋಟದಲ್ಲಿ ಉಡುವಾಗ ಸಿಕ್ಕಿದ್ದಂತೆ. ಕೊನೆಗೆ ನಾವು ಲಾಸ್ಟಲ್ಲಿ ದರ್ಶನ ಮುಗಿಸ್ಕೊಬರೋಷ್ಟರಲ್ಲಿ ಅಮ್ಮ ಮತ್ತು ನನ್ನ ಮಗಳದು ಎಲ್ಲ ಆಲ್ರೆಡಿ ದರ್ಶನ ಮುಗ್ದಿತ್ತು. ನಾವು ಅಲ್ಲೇ ತೀರ್ಥ ಮತ್ತು ಪ್ರಸಾದನ ತಗೊಂಡ್ವಿ. ನಾವು ಆಲ್ಮೋಸ್ಟ್ ಈ ಟೆಂಪಲ್ ಶುರು ಆದಾಗ್ಲಿಂದನೂ ಪ್ರತಿ ಶಿವರಾತ್ರಿಗೂ ನಾವು ಈ ಟೆಂಪಲ್ಗೆನೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು. ಇವಾಗಲೂ ನೋಡಿ ತುಂಬಾನೇ ರಶ್ ಆಗಿದೆ. ಮತ್ತು ಈ ಕಡೆ ಪ್ರಸಾದನ ಕೊಡ್ತಾ ಇದ್ರು, ಅಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ಆನಿಯನ್ ಯೂಸ್ ಮಾಡಿರಲಿಲ್ಲ, ಹಾಗಾಗಿ ನಾವು ಇಲ್ಲೂ ಕೂಡ ಸ್ವಲ್ಪ ಪ್ರಸಾದನ ತಗೊಂಡ್ವಿ. ನಾವು ಪ್ರಸಾದ ಎಲ್ಲ ತಿನ್ಕೊಂಡು ಹೊರಡೋ ಅಷ್ಟರಲ್ಲಿ ಅಕ್ಕ ಕೂಡ ಅವಳ ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆ ಬಂದ್ಲು. ಅವ್ರ ಅತ್ತೆ ಮಾವ ಮತ್ತು ಬಾವ ಮತ್ತು ಮಗನ ಜೊತೆ ಬಂದಿದ್ಲು. ಇವರು ಅವ್ರ ಮಾವ, ಇವರು ಅವ್ರ ಅತ್ತೆ. ಎಲ್ಲರೂ ಸಿಕ್ಕಿದ್ರು, ಅವ್ರನ್ನ ಕೂಡ ಮಾತಾಡಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಸ್ವಲ್ಪ ಟೆಂಪಲ್ಗೆ ರಶ್ ಕೂಡ ಕಡಿಮೆ ಆಗಿತ್ತು. ಸೊ ನಾವು ಇನ್ನೊಂದು ಸಲ ದರ್ಶನ ಮಾಡೋಣ ಅಂದ್ಬಿಟ್ಟು ನಾನು ಮತ್ತು ಕೃತಿ ಮತ್ತೆ ಟೆಂಪಲ್ ಒಳಗೆ ಹೋಗಿದ್ವಿ. ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿದ್ದರಿಂದ ಎಲ್ಲ ಆರಾಮ್ಸೆ ಕ್ಯೂನಲ್ಲೇ ಬರ್ತಾಯಿದ್ರು. ಸೊ ಅಷ್ಟು ರಶ್ ರಶ್ ಅನ್ನಿಸ್ಲಿಲ್ಲ, ಎಲ್ರಿಗೂ ನೀಟಾಗಿ ದೇವ್ರ ದರ್ಶನ ಆಯಿತು. ನಾವು ಕೂಡ ಇನ್ನೊಂದು ಸಲ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಟೆಂಪಲಿಂದ ಸ್ವಲ್ಪ ಮುಂದೆ ಕಾರ್ ಪಾರ್ಕಿಂಗ್ ಮಾಡಿದ್ದಲ್ವ, ಅದು ಬಂದು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆ ಮುಂದೆನೇ ಕಾರ್ ಪಾರ್ಕಿಂಗ್ ಮಾಡಿದ್ದು. ಟೆಂಪಲ್ ಪಕ್ಕದಲ್ಲೇ ಇದೆ ಮನೆ. ಹಾಗಾಗಿ ಅವ್ರು ಕೂಡ ನೋಡಿಬಿಟ್ಟು ಕರೆದ್ರು. ಹಾಗಾಗಿ ಅವ್ರ ಮನೆಗೂ ಕೂಡ ಸ್ವಲ್ಪ ಹೊತ್ತು ಹೋಗಿ ಬಂದಿದ್ವಿ. ಅವ್ರದ್ದು ಮನೆ ಗೃಹ ಪ್ರವೇಶ ಆದಮೇಲೆ ಹೋಗಿರಲಿಲ್ಲ. ಸ್ವಲ್ಪ ಮನೆ ಕಾನ್ಸೆಪ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಶೇರ್ ಮಾಡಿದ್ದೀನಿ. ಕಂಪ್ಲೀಟಾಗಿ ಕೇರಳ ಸ್ಟೈಲಲ್ಲಿ ಅವರು ಮನೆನ ಕಟ್ಟಿದ್ರು. ನನಗೆ ಅದು ಮನೆ ಪ್ಲ್ಯಾನಿಂಗು ಸ್ವಲ್ಪ ಇಷ್ಟ ಆಯಿತು, ಹಾಗಾಗಿ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಅಲ್ಲಿಂದ ಹೊರಟ್ವಿ. ಆನ್ the way ಬರ್ತಾ ನಮ್ಮ ಚನ್ನರಾಯಪಟ್ಟಣ ಎಂಟ್ರೆನ್ಸಲ್ಲಿ ಶಿವನ್ ಪಾರ್ಕ್ ಅಂತ ಇದೆ. ಮೀನ್ಸ್ ಅಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲಿ ಶಿವನ್ ಸ್ಟ್ಯಾಚು ಇರೋದಕ್ಕೆ ಅದನ್ನು ಶಿವನ್ ಪಾರ್ಕ್ ಅಂತಲೇ ಕರಿತೀವಿ ನಾವಂತೂ. ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು, ಕೃತಿ ಮತ್ತು ನನ್ನ ಮಗಳು ಹೋಗಿದ್ವಿ. ಅದಾದಮೇಲೆ ನಾವು ಎಲ್ಲರೂ ಮನೆಗೆ ಹೋದ್ವಿ. ಮನೆಯಿಂದ ಈವ್ನಿಂಗು ನಾವು ಮತ್ತೆ ಹಾಸನ್ಗೆ ಹೊರಡಬೇಕಿತ್ತಲ್ವ, ಹಾಗಾಗಿ ಎಳ್ನೀರು ಕುಡ್ಕೊಬರೋಣ ಅಂತ ಅಲ್ಲೇ ಮನೆ ನಿಯರೇ ನಮ್ಮದೊಂದು ತೋಟ ಇದೆ, ಅಲ್ಲಿ ಎಳ್ನೀರು ಕುಡ್ಕೊಬರೋಕ್ಕೆ ಅಂತ ಹೊರಟಿದ್ವಿ. ಅಷ್ಟರಲ್ಲಿ ಚಿನ್ನು ಮತ್ತು ಅಕ್ಕ ಬಂದಿರಂತೆ. ಅಕ್ಕ ಏನೋ ವ್ರತ ಮಾಡಿಲ್ಲ ಅಂದ್ಬಿಟ್ಟು ಹಸುಗೆ ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ಲು. ಸೊ ಅವಳು ಅಲ್ಲೇ ಇಳ್ಕೊಂಡಿದ್ಲು. ಆಂದ್ವೇ ಬರ್ತಾನೆ ಇರೋದ್ರಿಂದ ಅವಳು ಅಲ್ಲೇ ಇಳ್ಕೊಂಡಿದ್ದಾಳೆ. ಅವರು ಹಿಂದಿನ ದಿನ ಶೃಂಗೇರಿ ಮತ್ತು ಹೊರ್ನಾಡ್ಗೆ ಹೋಗಿದ್ರು, ಅದ್ರ ಪ್ರಸಾದನ ತಗೊಂಡು ಬಂದಿದ್ದ. ಮನೆ ನಿಯರೇ ಇದೆ, ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಆಗ್ಬೋದು ಅನಿಸುತ್ತೆ. ಸೊ ನಾವೆಲ್ಲರೂ ವಾಕಬಲ್ ಡಿಸ್ಟೆನ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗಿದ್ವಿ. ಅಕ್ಕ ನಾವು ಹೋಗೋ ಅಷ್ಟರಲ್ಲಿ ಹಸುಗೆಲ್ಲ ಪೂಜೆ ಮಾಡಾಗಿತ್ತು. ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಅಪ್ಪ ಎಳ್ನೀರು ಕೆಡ್ಕೊಬರೋದಕ್ಕೆ ಅಂದ್ಬಿಟ್ಟು ಆ ಕಡೆ ಹೋದರು. ಆ ಕಡೆ ಸ್ವಲ್ಪ ಗಿಡಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ ನಾನೇ ತೊಗೊಂಬರ್ತೀನಿ ಅಂತ ಹೋಗಿದ್ರು.
ಹಾಯ್, ಮುಗೀತ ಪಾದಯಾತ್ರೆ?
ಬಾ ಚುಕ್ಕೆ, ಏನ್ ಸಮಾಚಾರ? ಪಾದಯಾತ್ರೆ ಹೋಗಿದ್ದೆ, ಫುಲ್ ಕಾಳೆಲ್ಲ ಕಾಲೆಲ್ಲ ಗುಳ್ಳೆ ಬಂದಿದೆ, ನಡೆಯಕ್ಕಾಗ್ಲಿಲ್ಲ, ತುಂಬಾ ಟಫ್ ಆಯ್ತು.
ಹೆಂಗಿತ್ತು ಪಾದಯಾತ್ರೆ? ಯಾಕೆ ಯಾವಾಗ್ಲೂ ಹೋಗ್ತಿದ್ದಲ್ಲ?
ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ಳಿ ಅಂತ ಹೋದೆ. ಹೌದು, ಎಲ್ಲ ಹೋದಾಗೆಲ್ಲ ಒಳ್ಳೇದೇ ಮಾಡಿದೆ. ಫಸ್ಟ್ ಟೈಮ್ ಹೋದಾಗ ನಾನು ಇದು ಮೂರನೇ ಸಲ.
ಎಷ್ಟನೇ ಸಲ ಹೋಗಿದ್ದಿದ್ದು? ಹ್ಮ್.
ಫಸ್ಟ್ ಟೈಮ್ ಹೋದಾಗ ದುಬೈಗೆ ಹೋದೆ. ಅದಾಗಿ ಮೂರು ತಿಂಗಳಿಗೆ ಪಾದಯಾತ್ರೆ ಹೋಗಿ
ಎರಡನೇ ಸಲ ಹೋದಾಗ ಮದ್ವೆ ಆದೆ.
ಎರಡನೇ ಇಲ್ಲ ಎರಡನೇ ಸತಿ ಹೋದಾಗ ನನ್ನ ಮಗಳು ಹುಟ್ಟಿದ್ಲು.
ಹ್ಮ್.
ಮೂರನೇ ಸತಿ ಏನು ಮಿರಕಲ್ ನಡೆಯುತ್ತೆ ಗೊತ್ತಿಲ್ಲ, ಕಾದ್ ನೋಡ್ಬೇಕು ಅಷ್ಟೇನೆ.
ಓ, ಹಂಗಾರ ಆಗ್ಲಿ ಆಗ್ಲಿ, ಹಂಗಾದ್ರೆ ನೋಡೋಣ.
ನೋಡೋಣ, ಕಾಯ್ತಾ ಇದ್ದೀನಿ ಮಿರಕಲ್ಗೆ.
ಅದಕ್ಕೆ ಹೋದ ಪಾದಯಾತ್ರೆ.
ಹಾಂ, ನೆಕ್ಸ್ಟ್ ಟೈಮು ಚುಕ್ಕಿ ನೀವು ಎಲ್ಲ ಒಟ್ಟಿಗೆ ಒಂದು ಟೀಮ್ ಮಾಡ್ಕೊಂಡು ಬಂದ್ಬಿಡಿ ಪಾದಯಾತ್ರೆಗೆ.
ಏನಕ್ಕೆ? ಹೋಗೋಣ ಹೋಗೋಣ, ಪ್ಲಾನ್ ಮಾಡು.
ಏನಾದ್ರು ಏನಾದರೂ ಕೇಳ್ಕೊಂಡು ಬನ್ನಿ, ಎಲ್ಲ ಸಕ್ಸಸ್ ಆಗುತ್ತೆ ಮಂಜುನಾಥ ಒಳ್ಳೇದು.
ಹ್ಮ್. ನಿಮ್ ಮೊದ್ಲೇ ಹೇಳಿದ್ರೆ ಒಂದ್ ಕೈ ನೋಡ್ಬೋದಿತ್ತಲ್ಲ, ಟ್ರೈ ಮಾಡ್ಬೋದಿತ್ತು.
ನೆಕ್ಸ್ಟ್ ಮುಂದ್ಸತಿ ಹೋಗೋಣ. ಈ ವರ್ಷ ಎಲ್ಲ ಪ್ಲ್ಯಾನ್ ಮಾಡಿ ಚೆನ್ನಾಗಿ ವಾಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಸತಿ ಹೋಗಕ್ಕೆ ರೆಡಿ ಆಗಿ.
ಹಾ ಹಾ, ಹೋಗೋಣ ಬಿಡು, ಪ್ಲಾನ್ ಮಾಡೋಣ.
ಖಂಡಿತ ಟೌನ್ಗೆ ಹೋಗ್ಬರ್ತೀನಿ, ಬೈಕ್ ಐತೆ ತಗೊಬರ್ತೀನಿ. Bye bye.
Okay, bye bye bye.
ಎಲ್ಲ ಬಂದಿರೋದಕ್ಕೆ ಮೌನ ತಗೊಂಡಳೆ.
ಓ, ನಾನು ಹಾಕೊಂಡೇ ಇಲ್ವಲ್ಲ,
ಯಾರು ಹಾಕಿದ್ದು ನಿನಗೆ ಚಿನ್ನಿ?
ಯಾರು ಹಾಕಿದ್ ನಿನ್ಗೆ?
ಏ ಮುದ್ದು, ಯಾರು ಹಾಕಿದ್ ನಿನಗೆ?
ಹಾ,
ಎಲ್ಲಿಗೆ?
ಹೌದಾ?
ಓ
ಯಾರು ಕರ್ಕೊಂಡು ಹೋಗಿದ್ದು? ನೀನ್ ಒಬ್ಳೇ ಹೋಗಿದ್ದ? ಗೊತ್ತಿಲ್ವಾ? ನೀ ಒಬ್ಳೇ ಹೋಗಿದ್ದಾ? ಮತ್ತೆ ಅವರಪ್ಪ ಬಿಟ್ಟು ಹೋಗೈತೆ ಅಲ್ವಾ?
ಬಾ, ನಮ್ಮ ಮನೆಗೆ ಹೋಗೋಣ.
ನಮ್ಮನೆಗ್ ಬರ್ತೀಯಾ? ಹಾಸನಿಗೆ ಕರ್ಕೊಂಡು ಹೋಗ್ತೀನಿ. ಹೌದಾ? ಏನಕ್ ಬೈಯುತ್ತೆ?
ಹಾಸನ ಸ್ಟ್ರಾಂಗ್ ಹೆಂಗ್ ಕುಡೀಲಿ?
ಥರ್ಡ್ ಒನ್ ಎಳ್ನೀರ್ ಕುಡಿತಾ ಇದ್ದೀನಿ. ಎಷ್ಟು ಕುಡಿಯೋಣ ನೋಡೋಣ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಕುಡಿತೀನಿ.
ಸರಿ ಕಲಕ, ಬಾಯ್.
ಬಾಯ್ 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 ಬಾಯ್.
ಏ ಬಿದೋತಿ.
ಬಿದ್ಬಿಡ್ತೀನಂತೆ. ಅಯ್ಯೋ ಅಯ್ಯೋ ಅಯ್ಯೋ.
ಸೊ ನನ್ನ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್ ಹಾಗೂ ಶೇರ್ನ ಮಾಡಿ. ಹಾಗೆ ನೆಕ್ಸ್ಟ್ ನಾನು ಯಾವ ರೀತಿ ವಿಡಿಯೋನ ಮಾಡಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಸರಿ ಮಾಡ್ಕೋತೀನಿ. Thank you for watching.